ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಸಂಸ್ಕೃತಿ ಸಂಪ್ರದಾಯ ಅಂಡ್ ಕುಕಿಂಗ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ ನಾನು ನಿಮ್ಗೆ ಏನ್ ತೋರಿಸ್ತಾ ಇದೀನಿ ಗೊತ್ತಾ ಫ್ರೆಂಡ್ಸ್? ಮಾವಿನಕಾಯಿ ಮತ್ತೆ ಮಾವಿನ ಮರ, ಮಾವಿನ ಹಣ್ಣು. ಹಾಗೆ ನಿಮ್ಗೆ ಕೆಲವೊಂದು ಕ್ವಶನ್, ಒಂದು ಕ್ವಶನ್ ಏನು ಅಂದ್ರೆ, ಹಣ್ಣುಗಳ ರಾಜ ಯಾರು? ಮಾವಿನ ಮರದ ವಿಶೇಷತೆ ಏನು? ಮಾವಿನ ಎಲೆ ಮತ್ತೆ ಮಾವಿನ ಹಣ್ಣು ತಿನ್ನೋದ್ರಿಂದ ನಮ್ಗೆ ಏನು ಲಾಭ? ಮಾವಿನ ಹಣ್ಣಲ್ಲಿ, ಮಾವಿನಕಾಯಲ್ಲಿ ಏನೇನಿದೆ ನೋಡೋಣ ಬನ್ನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದ್ರೆ ಫುಲ್ ನೋಡಿ, ಇಷ್ಟ ಆದ್ರೆ ನೀವು ಲೈಕ್ ಮಾಡಿ, ಪ್ಲೀಸ್ ಶೇರ್ ಮಾಡಿ ಫ್ರೆಂಡ್ಸ್. ಈ ತರ ವಿಡಿಯೋಸ್ ನಿಮಗೆ ಒಂದೊಂದಾಗಿ ಬೇಕೇ ಬೇಕು ಅಂತ ಕೇಳೋದಾದ್ರೆ ಸಬ್ಸ್ಕ್ರೈಬ್ ಮಾತ್ರ ನೀವು ಮಾಡಲೇಬೇಕು friends. Let's start the videos. Hi friends, ಎಲ್ಲರಿಗೂ ನಮಸ್ಕಾರ. ಮಾವಿನ ನಿಮ್ಗೆ ಒಂದು ಕ್ವಶನ್, ಮಾವಿನ ಮರ ಅಂದ್ರೆ ಏನು? ಮಾವಿನ ಮರ ಅಂದ್ರೆ ಆನ್ಸರ್ ಏನು ಅಂದ್ರೆ, ನಿಮ್ಗೆ ಯಾರು ಕೇಳ್ಬೋದು ಮಾವಿನ ಮರ ಏನು ಅಂದ್ರೆ, ಅದಕ್ಕೆ ಆನ್ಸರು ಮಾವಿನ ಮರ ಅಂದ್ರೆ ನಮಗೆ ಏನ್ ಸಿಗುತ್ತೆ ಅಂದ್ರೆ, ಮಾವಿನ ಮರದಲ್ಲಿ ನಮಗೆ ಗಾಳಿ ಸಿಗುತ್ತೆ, ನೆರಳು ಸಿಗುತ್ತೆ. ಮಾವಿನ ಎಲೆ ಬಗ್ಗೆ ಹೇಳಬೇಕು ಫ್ರೆಂಡ್ಸ್. ಅದೇನು ಅಂತ ನಾನು ನಿಮ್ಗೆ ಹೇಳ್ತೀನಿ ನೋಡಿ ಈಗ. ಮಾವಿನ ಎಲೆ, ಎಲೆ ಅಂದ್ರೆ ಏನಪ್ಪಾ, ಮಾಮೂಲಿ ಎಲೆ ಅಂತ ಅನ್ಕೋಬೇಡಿ. ಮಾವಿನ ಎಲೆ ನಮ್ಗೆ ತುಂಬಾ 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 ಪ್ರಾಫಿಟ್ಸ್ ಇದೆ. ಮಾವಿನ ಎಲೆಯಿಂದ ನಾವು ತೋರಣ ಕಟ್ತೀವಿ. ಅದ್ರ ಬಗ್ಗೆ ಒಂದು ಚಿಕ್ಕ ಅಂತ ಕಥೆ ಕೇಳ್ಕೊಬರೋಣ ಬನ್ನಿ ಫ್ರೆಂಡ್ಸ್. ಒಂದು ಊರಲ್ಲಿ ಒಬ್ಬ ರಿಯಲ್ ಎಸ್ಟೇಟ್ ವ್ಯಾಪಾರಿ ಇರ್ತಾನೆ ಫ್ರೆಂಡ್ಸ್. ಅವನಿಗೆ ಒಬ್ಬ ಹೆಂಡತಿ ಇರ್ತಾಳೆ. ಅವಳು ಎಲ್ಲ ಮಾಡ್ತಾಳೆ, ಮಾವಿನ ಎಲೆ ತೋರಣ ಕಟ್ತಾಳೆ, ಬಾಗಿಲಿಗೆ ನೀರ್ ಹಾಕ್ತಾಳೆ, ಆಮೇಲೆ ಎಲ್ಲ ಕೆಲಸನೂ ಅವಳೇ ಮಾಡ್ತಾಳೆ. ಆದ್ರೆ ಅವಳಿಗೆ ಎಲ್ಲ ಚೆನ್ನಾಗಿರುತ್ತೆ. ಒಂದಿನ ಅವಳಿಗೆ ಕ್ಯಾನ್ಸರ್ ಅನ್ನೋ ರೋಗ ಬಂದು ಅವಳು ಸತ್ತೋಗ್ಬಿಡ್ತಾಳೆ. ಆಗ ಆ ರಿಯಲ್ ಎಸ್ಟೇಟ್ ವ್ಯಾಪಾರಿ ಇನ್ನೊಂದು ಮದ್ವೆನ ಆಗ್ತಾನೆ. ಆ ಹೆಂಡತಿ ಏನು ಮಾಡ್ತಿರ್ಲಿಲ್ಲ, ಹಾಗೂ ಯಾವುದೇ ತರ ಪೂಜೆ ಮಾಡ್ತಿರ್ಲಿಲ್ಲ, ಯಾವುದೇ ತರ ಮಾವಿನ ಎಲೆ ತೋರಣ ಕಟ್ತಾ ಇರ್ಲಿಲ್ಲ, ಈ ತರ ಯಾವುದೇ ಕೆಲಸ ಮಾಡ್ತಾ ಇರ್ಲಿಲ್ಲ. ಅದಕ್ಕೆ ಅವಳು ತುಂಬಾ ಪೂರ್ ಆಗಿರ್ತಾಳೆ. ಹಾಗೆ ಆ ರಿಯಲ್ ಎಸ್ಟೇಟ್ ವ್ಯಾಪಾರಿ ತುಂಬಾ ರಿಚ್ ಇದ್ದವನು ಬೇಗ ಬೇಗ ಪೂರ್ ಆಗಕ್ಕೆ ಬರ್ತಾನೆ. ಒಂದಿನ ಅದು ಹಾಗೆ ಬಿಡುತ್ತೆ. ಆಗ ಅವಳು ಒಂದಿನ ಒಂದು ಒಂದು ಟೆಂಪಲ್ ಹೋಗ್ತಾಳೆ ಫ್ರೆಂಡ್ಸ್. ಆ ಟೆಂಪಲ್ ಅಲ್ಲಿ ಒಬ್ಬ ಜೋಗ್ತಿ ಕುತ್ಕೊಂಡು ಶಾಸ್ತ್ರ ಹೇಳ್ತಿರ್ತಾಳೆ. ಅವಳ ಹತ್ರ ಹೋಗ್ಬಿಟ್ಟು, ಯಾಕೆ ನನ್ನ ಜೀವನ ಈ ತರ ಆಗಿದೆ, ನಮ್ಮ ಅಕ್ಕ ಇದ್ದಾಗ ಎಲ್ಲಾ ಇರ್ತಿತ್ತು ಅಂತ, ನಾನು ಇದ್ದಾಗ ಏನು ಆಗ್ತಾ ಇಲ್ಲ, ಯಾಕೆ ಈ ತರ ಆಗ್ತಾ ಇದೆ ಅಂತ ಕೇಳ್ತಾಳೆ ಅಳ್ಕೊಂಡು. ಅದಕ್ಕೆ ಅವಳು ಆ ಜೋಗ್ತಿ, ಅಲ್ಲ ಅದು ಏನು ಏನ್ ಗೊತ್ತಾ, ಅದು ನೀನು ನಿನ್ನ ಅಕ್ಕ ಎಲ್ಲ ಕೆಲಸನೂ ಮಾಡ್ತಾ ಇದ್ಲು, ಆದ್ರೆ ಮುಖ್ಯವಾಗಿ ಅವಳು ಮಾವಿನ ಎಲೆ ತೋರಣ ಕಟ್ತಾ ಇದ್ಲು. ಯಾಕೆ ಕಟ್ಟಬೇಕು ಅಂದ್ರೆ ಅದರಿಂದ ತಾಯಿ ಲಕ್ಷ್ಮಿ ನೀವು ಎಷ್ಟೇ ಪೂಜೆ ಮಾಡಿದ್ರು ಅವಳು ಒಲ್ತಾಳೆ. ಆದ್ರೆ ಒಲ್ದಾಗ ಅವಳು ಬರ್ಬೇಕಾದ್ರೆ ಮಾವಿನ ತೋರಣ ಇಲ್ದಲೆ ಅವಳು ಕಾಲ್ ಇರೋದೇ ಇಲ್ಲ. ಆದ್ರಿಂದ ನೀನು ಒಂದೇ ಆದ್ರೂ ಕಟ್ಟಿದ್ಯಾ ಅಂತ ಕೇಳ್ತಾರೆ. ಅದಕ್ಕೆ ಅವಳು ಹ್ಮ್ ಹ್ಮ್ ಅಂತ ತಲೆ ಅಲ್ಲಾಡ್ಸ್ತಾಳೆ. ಅವಾಗ ಹೇಳ್ತಾರೆ, ಅಯ್ಯೋ ನಿಮ್ಗೆ ಗೊತ್ತೇ ಇಲ್ವಾ, ಮಾವಿನ ಎಲೆ ಕಟ್ಲೇಬೇಕು, ಹಾಗೆ ನೀನ್ ತುಂಬಾ ಕೆಲಸ ಮಾಡ್ಬೇಕು ಮಾವಿನ ಎಲೆಗೋಸ್ಕರ. ನೀನು ನಿನ್ ತೋಟದಲ್ಲಿ ಮಾವಿನ ಒಂದ್ ಎಲೆ ಇಲ್ವಾ ನಿನ್ ತೋಟದಲ್ಲಿ ಅಂತ ಕೇಳ್ತಾಳೆ. ಅಯ್ಯೋ ತುಂಬಾ ಇದೆ, ಬಟ್ ನನಗೆ ಅದು ಕಟ್ಟೋಕ್ ಆಗ್ತಾ ಇಲ್ಲ ಅಂತ ಹೇಳ್ತಾಳೆ. ಮುಂದೆ ನೀನ್ ಕಟ್ಲೇಬೇಕು ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಸರಿ ಅಂತ ಹೋಗಿ ಅದನ್ನ ಬೇಗ ಬೇಗ ಎಲ್ಲ ಕಟ್ಟಿ ತಯಾರಿ ಮಾಡಿ ಮಾರನೇ ದಿನನೇ ಪರ್ಚೇಸ್ಕೊಂಡ್ ಬರ್ತಾಳೆ. ಅವಾಗ ಮತ್ತೆ ಮಾರನೇ ದಿನ ಎಲ್ಲ ಕಟ್ಟಿ ಶೃಂಗಾರ ಮಾಡಿ ಬಾಗಿಲಿಗೆ ನೀರ್ ಹಾಕಿ ಎಲ್ಲ ಕೆಲಸನ ಮುಗಿಸಿ ನೋಡ್ತಾಳೆ. ಅಂದ್ರೆ ಒಂದ್ ವೀಕಲ್ಲೇ ಆ ರಿಯಲ್ ಎಸ್ಟೇಟ್ ವ್ಯಾಪಾರಿ ಮತ್ತೆ ರಿಚ್ ಆಗ್ತಾನೆ. ಸರಿನಾ ಫ್ರೆಂಡ್ಸ್? ಆದ್ರಿಂದ ನೀವು ಡೈಲಿ ತೋರಣ ಕಟ್ಟೋದು ವಾರಕ್ಕೊಂದ್ಸತಿ ನೀವು ಅದನ್ನ ಚೇಂಜ್ ಮಾಡ್ಬೇಕು ಫ್ರೆಂಡ್ಸ್. ಆಗ ಒಂದಿನ, ಒಂದ್ ವಾರ, ಒಂದ್ 15 ದಿನ ಆದ್ರೆ ಓಕೆ. ನೆಕ್ಸ್ಟ್ ಮಾವಿನ ಹಣ್ಣಿಗೆ ಹೋಗೋಣ, ಮಾವಿನಕಾಯಿಗೆ ಹೋಗೋಣ ಫ್ರೆಂಡ್ಸ್. ಫಸ್ಟ್ ಮಾವಿನಕಾಯಿ ಅಂದ್ರೆ ಗೊತ್ತಲ್ಲ ಎಲ್ಲರಿಗೂ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಇದೇ ಮಾವಿನ ಕಾಯಿ. ನೋಡಿ ಹೇಗಿದೆ, ಎಷ್ಟು ಚೆನ್ನಾಗಿದೆ ನೋಡೋಕೆನೆ. ಇದನ್ನ ನೀವು ತಿಂತೀರಾ ಅಲ್ವಾ ಫ್ರೆಂಡ್ಸ್? ವಾವ್. ನಾನು ನಿಮ್ಗೆ ತೋರ್ಸಕ್ಕೆ ಅಂತ ಎರಡು ಇಟ್ಕೊಂಡಿದ್ದೀನಿ, ಅದೇ ನೀವು ತುಂಬಾ ನೀವು ಇಟ್ಕೊಂಡು ತಿನ್ಬೋದು. ಅದರಿಂದ ಶೀತ ಆಗ್ಬೋದು ಅಂತ ನೀವು ಏನು ಅನ್ಕೋಬೇಡಿ. ನೀವು ಸ್ವಲ್ಪ ಚೆನ್ನಾಗಿರೋ ಮಾವಿನಕಾಯಿ ತಿಂದ್ರೆ ನಿಮ್ಗೆ ಏನೂ ಆಗಲ್ಲ. ಸ್ವಲ್ಪ ಸ್ವಲ್ಪ ತಿಂತ ಹೋಗಿ. ಯಾರ್ಯಾರಿಗೆ ಹೊಟ್ಟೆ ನೋವು, ಒಂದ್ಸಲ ಹೊಟ್ಟೆ ನೋವಾದ್ರೂ ಬರ್ಬೋದು, ಹಲ್ಲು ಬಲಿಷ್ಠ ಆಗುತ್ತೆ ಫ್ರೆಂಡ್ಸ್ ಇದು ಕಡಿಯೋದ್ರಿಂದ. ನಾವು ನಮ್ಮ ಸ್ಕೂಲ್ ಡೇಸಲ್ಲೆಲ್ಲ ನಮ್ಮ ಸ್ಕೂಲು ಬಸ್ಸಲ್ಲಿ ಲಾಸ್ಟ್ ಸೀಟಲ್ಲಿ ಇದ್ದವರು ಒಂದ್ ಈ ಪ್ಯಾಡ್ ಬರುತ್ತಲ್ಲ ಫ್ರೆಂಡ್ಸ್, ಪರೀಕ್ಷೆ ಪ್ಯಾಡು, ಎಕ್ಸಾಮ್ ಪ್ಯಾಡಲ್ಲಿ ಮಾವಿನಕಾಯಿನ ತುರಿ ಕಟ್ ಮಾಡಿಬಿಟ್ಟು ಈ ಕಟರಲ್ಲಿ ಕಟ್ ಮಾಡ್ತೀವಿ. ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಒಬ್ರು ತರ್ತಾರೆ, ಅದ್ರಲ್ಲಿ ನೆನ್ಸ್ಕೊಂಡು ಫುಲ್ ಮಜಾ ಮಾಡ್ತೀವಿ ಫ್ರೆಂಡ್ಸ್. ಅದು ಎಷ್ಟು ಚೆನ್ನಾಗಿತ್ತು ಅಂದ್ರೆ ಇವಾಗ್ಲೇನೆ ಅದು ಬೇಕು ಅಂತ ಅಂತಾರೆ ಫ್ರೆಂಡ್ಸ್. ಇದರಿಂದ ನಮಗೆ ಏನ್ ಸಿಗುತ್ತೆ ಅಂದ್ರೆ ವಿಟಮಿನ್ ಎ, ಡಿ, ಇ ಎಲ್ಲ ತುಂಬಾ ವಿಟಮಿನ್ಸ್ ನಮ್ಗೆ ಸಿಗುತ್ತೆ ಫ್ರೆಂಡ್ಸ್. ಇದರಿಂದ ಕೊಲೆಸ್ಟ್ರಾಲ್ ಸ್ವಲ್ಪ ಜಾಸ್ತಿ ಆಗೋ, ಸ್ವಲ್ಪ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನಿಮಗೆ ತುಂಬಾ ಒಳ್ಳೇದಾಗುತ್ತೆ ಫ್ರೆಂಡ್ಸ್ ಈ ತರ ಮಾಡೋದ್ರಿಂದ ಮಾವಿನ ಹಣ್ಣು. ನೆಕ್ಸ್ಟ್ ನಾವು move to the next topic, that is ಮಾವಿನ ಹಣ್ಣು, ಮ್ಯಾಂಗೋ.
ಮ್ಯಾಂಗೋ ಫ್ರೂಟ್, ಮಾವಿನ ಹಣ್ಣು ಗೊತ್ತೇ ಗೊತ್ತು. ಈ ಕಲರ್ ಬದಲು ಅದು ಯೆಲ್ಲೋ ಕಲರ್ ಅಲ್ಲಿ ಇರುತ್ತೆ, ಇಲ್ಲಾಂದ್ರೆ ರೆಡ್ ಕಲರ್ ಅಲ್ಲೂ ಇರ್ಬೋದು, ಈ ಕಲರ್ ಅಲ್ಲೂ ಇರ್ಬೋದು. ನೋಡ್ತಾ ಇದೀರಲ್ಲ, ಇದು ಮಾವಿನ ಹಣ್ಣು ಕಾಯಿ ಒಂದ್ 20 ಮರದಲ್ಲಿ ಇದ್ದಾಗ ಒಂದ್ 20 ದಿನ ಆದ್ಮೇಲೆ ಮತ್ತೆ ಅದು ಸ್ವಲ್ಪ ಯೆಲ್ಲೋ ಕಲರಿಗೆ ಬರೋಕ್ ಸ್ಟಾರ್ಟ್ ಆಗುತ್ತೆ. ಆಗ ಅದು ಗ್ರೋ ಆಗ್ತಾ ಆಗ್ತಾ ಅದು ಮಾವಿನ ಎಲೆ ಆಗುತ್ತೆ, ಮಾವಿನ ಹಣ್ಣಾಗುತ್ತೆ. ಮಾವಿನ ಹಣ್ಣಲ್ಲಿ ರಸಭರಿತವಾಗಿರುತ್ತೆ. ಈ ಮಾಜಾ, ಫಾಂಟ ಎಲ್ಲ ಇರುತ್ತೆ. ಆದ್ರೂ ಅದು ತಗೊಳೋದ್ ಬದಲು ನಾವೇ ಯಾಕೆ ಒಂದು ಗಿಡ ನೆಟ್ಬಿಟ್ಟು ಅದರಿಂದ ಬರೋ ಮಾವಿನ ಹಣ್ಣನ್ನ ಯಾಕೆ ಇದ್ ಮಾಡ್ಬೋದು, ತಗೊಂಡ್ ತಿನ್ಬೋದಲ್ಲ. ಅದರಿಂದ ನಾವು ಜ್ಯೂಸಿ ಸಿಗುತ್ತೆ. ಅದನ್ನ ಕಟ್ ಮಾಡ್ಬಿಟ್ಟು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ಅದನ್ನ ಶೋಯಿಸ್ಕೊಂಡು ಕುಡಿತಾ ಇದ್ರೆ ವಾ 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 ಸೂಪರ್ ಅಲ್ವಾ ಫ್ರೆಂಡ್ಸ್? ನೀವು ಟ್ರೈ ಮಾಡಿದ್ರೆ ನಮ್ಗೆ ಗೊತ್ತು, ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಮಾವಿನ ಹಣ್ಣನ್ನ ಈ ಮಾಜಾ, ಫಾಂಟ ಎಲ್ಲ ಯಾರಿಗೆ ಗೊತ್ತು? ಇದ್ರಲ್ಲಿ ಕಲಬೆರಕೆಯನ್ನು ಮಾಡಿರ್ಬೋದಲ್ವಾ? ನಮ್ಗೆ ಗೊತ್ತಿದ್ದೇ ಮಾಡ್ತಾರಾ? ಇಲ್ಲ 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 ಅಲ್ವಾ ಫ್ರೆಂಡ್ಸ್? ಟ್ರೈ ಮಾಡಿ ಫ್ರೆಂಡ್ಸ್, ಇವೆಲ್ಲ ತುಂಬಾ ಒಳ್ಳೇದು ನಿಮಗೆ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿದೆ. ಹಾಗೆ ಮಾವಿನ ಹೂ ಸಿಗ್ಬೋದು, ನೀವು ಒಂದ್ಸರಿ ಸಿಗುತ್ತೆ ಸಿಗಲ್ಲ ನೋಡಿಲ್ಲ, ನೀವು ಏನ್ ಗಮನಿಸೋದಲ್ವಾ, ಇಲ್ಲ ಡಾಟ್ಸ್ ಎಲ್ಲ ಆಗಿರ್ತವೆ. ಡಾಟ್ಸ್ ಏನಿದೆ ಅಂದ್ರೆ ಇನ್ನು ಒಂದ್ 20 ದಿನದಲ್ಲಿ ಅದು ಹಣ್ಣಾಗುತ್ತೆ. ಅದೇ ನಾವು ಬೇಗ ಕಿತ್ಕೊಂಡಿರೋದ್ರಿಂದ ಅದು ಆಗಲ್ಲ. ಅವಾಗ ನಾನು ಹೇಳ್ದಲ್ಲ ನೋಡಿ, ಒಂದ್ ಸ್ವಲ್ಪ ಸ್ವಲ್ಪ ಎಲ್ಲೋ ಆಗ್ತದೆ ಅಲ್ವಾ ಫ್ರೆಂಡ್ಸ್? ನಾವು ಬೇಗ ಕಟ್ ಮಾಡೋಣ, ಮತ್ತೆ ಇದು ಆಗೋದು ಇಲ್ಲ. ಸ್ವಲ್ಪ ನೀವು ನೋಡ್ಬೋದು ಇಲ್ಲಿ ಸ್ವಲ್ಪ ಕಪ್ಪು ಚಿಕ್ಕೆಗಳೆಲ್ಲ ಆಗಿದೆ, ದೊಡ್ಡ ದೊಡ್ಡವು. ಇದು ಮಾವಿನ ಹಣ್ಣು. ಮಾವಿನ ಹಣ್ಣು ಏನು ಗೊತ್ತಾ? ಹಣ್ಣುಗಳ ರಾಜ ಯಾವುದು ಅಂತ ನೀವು ಕೇಳ್ಬೋದು. ಇಲ್ಲಿ ನಾನು ಮೊದಲೇ ಬರ್ದಿದ್ದೀನಿ, ಹಣ್ಣುಗಳ ರಾಜ ಮಾವಿನ ಹಣ್ಣು. ವಾವ್, ಮಾವಿನ ಹಣ್ಣು ನಮ್ಮ ರಾಷ್ಟ್ರೀಯ ಮೊದಲನೇ ಹಣ್ಣು. ನಮ್ಮ ಭಾರತದಲ್ಲಿ ನಾವು ಏನಕ್ಕೆ ಪ್ರಾಮುಖ್ಯತೆ ಕೊಡ್ಬೇಕು ಅಂದ್ರೆ ಮಾವಿನ ಹಣ್ಣು. ರಾಷ್ಟ್ರೀಯ ಹಣ್ಣು ಯಾವುದು? ಮಾವಿನ ಹಣ್ಣು. ರಾಷ್ಟ್ರೀಯ ಆಟ ಯಾವುದು? ಹಾಕಿ. ರಾಷ್ಟ್ರೀಯ ಮರ ಯಾವುದು? ಆಲದ ಮರ. ರಾಷ್ಟ್ರೀಯ ಹೂ ಯಾವುದು? ಲೋಟಸ್. ಈ ತರ ತುಂಬಾ ಇದೆ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends. Hi, thank you, bye.